ಅಂತೂ ಇಂತೂ ಮುಧೋಳ ಜನರ ಬಹುದಿನಗಳ ಕನಸು ಈಡೇರುತ್ತಿದೆ. ಮುಧೋಳದ ಕೀರ್ತಿ ಪತಾಕೆಯನ್ನ ಜಗದಗಲ ವಿಸ್ತರಿಸಿದ ಕವಿ ಚಕ್ರವರ್ತಿ ರನ್ನನ ಬೃಹತ್ ವೃತ್ತ ನಿರ್ಮಾಣಕ್ಕೆ ಕಾಲ ಕೂಡಿ ಬಂದಿದೆ. ಹಳೆಯ ವೃತ್ತವನ್ನ ತೆರವುಗೊಳಿಸಲಾಯಿತು. ಬೆಳ್ಳಂಬೆಳಗ್ಗೆ ಜೆಸಿಬಿಯಿಂದ ಹಳೆಯ ವೃತ್ತ ತೆಗೆದುಹಾಕಲಾಯಿತು. ಹೊಸ ವೃತ್ತ ನಿರ್ಮಾಣಕ್ಕೆ ಇಲಾಖೆಗಳು, ಜನಪ್ರತಿನಿಧಿಗಳು ಇದೀಗ ಮನಸ್ಸು ಮಾಡಿದ್ದಾರೆ. ಹಲವಾರು ದಿನಗಳ ಕನಸು ಈಡೇರುತ್ತಿರುವುದಕ್ಕೆ ಅಭಿಮಾನಿಗಳು ಸಂತಸ ವ್ಯಕ್ತಪಡಿಸಿದ್ರು.
ರನ್ನ ನಗರದಲ್ಲಿ ರನ್ನ ವೃತ್ತ ಪುನರ್ ನಿರ್ಮಾಣಗೊಳ್ತಾ ಇದೆ. ರಾಜ್ಯದಲ್ಲಿಯೇ ಒಂದು ವಿಶೇಷವಾದ ರನ್ನ ವೃತ್ತ ನಿರ್ಮಾಣ ಮಾಡುವಂಥ ಸ್ಥಳಾವಕಾಶ ಇದ್ದು, ಇದನ್ನು ಸಚಿವರಾಗಲಿ ಅಧಿಕಾರಿ ವರ್ಗದವರಾಗಲಿ ಬಹಳ ಗಮನಕ್ಕೆ ತೆಗೆದುಕೊಂಡು ವಿಶೇಷವಾದ ವೃತ್ತ ನಿರ್ಮಾಣ ಮಾಡುವುದರಲ್ಲಿ ತಮ್ಮ ಅಭಿರುಚಿಯನ್ನು ತೋರಿಸಬೇಕು. ಅದರ ಜೊತೆ ಜೊತೆಗೆ ಇವತ್ತೇನು ರನ್ನ ವೃತ್ತ ನಿರ್ಮಾಣ ಆಗ್ತಿದೆ ಅಲ್ಲ, ಹಲವಾರು ವರ್ಷಗಳಿಂದ ರನ್ನನ ಸಾಹಿತಿಗಳು ಆಗಲಿ ಆಗಿರ್ಬೋದು, ರನ್ನನ ಅಭಿಮಾನಿಗಳಾಗಿರ್ಬೋದು, ಅವ್ರ ಬೇಡಿಕೆ ಇತ್ತು. ಇವತ್ತು ಅದಕ್ಕೆ ಮಾನ್ಯ ಸಚಿವರು ಸ್ಪಂದಿಸಿದ್ದಾರೆ. ಅವರಿಗೆ ರನ್ನನ ಅಭಿಮಾನಿಗಳಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದರ ಜೊತೆ ಜೊತೆಗೆ ಆದಷ್ಟು ಬೇಗನೆ ಈ ರನ್ನ ವೃತ್ತ ನಿರ್ಮಾಣಗಳಲ್ಲಿ ಇದನ್ನು ವ್ಯವಸ್ಥಿತವಾಗಿ ಒಂದು ರಾಜ್ಯದಲ್ಲಿ ವಿಶೇಷವಾಗಿ ಸರ್ಕಲ್ ಆಗಲಿ, ಯಾಕಂದರೆ ಸ್ಥಳಾವಕಾಶ ಜಾಸ್ತಿ ಇದ್ದು ಅದರ ಜೊತೆ ಜೊತೆಗೆ ಇವತ್ತು ನಮಗೆ ಇಲ್ಲಿ ಅದನ್ನು ಇಡೀ ಮುಧೋಳಕ್ಕೆ ಆಗಮಿಸುವಂಥ ಪ್ರತಿಯೊಬ್ಬರಿಗೂ ರನ್ನ ಅಂದರೆ ಯಾರಪ್ಪ, ಇದು ರನ್ನ ನಾಡು ಅನ್ನೋ ತೋರಿಸ್ಕೊಳ್ಳೋಕೆ ಇದೊಂದು ಸರ್ಕಲ್ ನಾವು ಮಾದರಿಯಾಗಿ ತೋರಿಸ್ಕೊಡ್ಬೋದು.
ಈ ಮೊದಲು ಇದ್ದ ವೃತ್ತವನ್ನ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಿರ್ಮಾಣ ಮಾಡಿದ್ರು. ಮುಧೋಳದಲ್ಲಿ ಅರವತ್ನಾಲ್ಕನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸವಿ ನೆನಪಿಗಾಗಿ ಈ ವೃತ್ತವನ್ನ ನಿರ್ಮಿಸಿದ್ರು. ಹೊಸ ವೃತ್ತ ನಿರ್ಮಿಸಲು ಶ್ರಮಿಸಿದ ಎಲ್ಲರಿಗೂ ರನ್ನ ಪ್ರತಿಷ್ಠಾನದ ಸದಸ್ಯರು ಕೃತಜ್ಞತೆ ಸಲ್ಲಿಸಿದ್ರು.
ಕವಿ ಚಕ್ರವರ್ತಿ ರನ್ನನ ಸರ್ಕಲ್ಲು ಇಲ್ಲಿವರೆಗೆ ಸಣ್ಣ ಪ್ರಮಾಣದಲ್ಲಿತ್ತು. ಈಗ ಅದನ್ನು ಬೃಹತ್ತಾಕಾರದಲ್ಲಿ, ಅಂದರೆ ದೊಡ್ಡ ಪ್ರಮಾಣದಲ್ಲಿ ಕಟ್ಟಲು ಇಂದು ಆ ಕಾರ್ಯವನ್ನು ಪ್ರಾರಂಭಿಸಲಾಯಿತು. ಈ ಒಂದು ಪ್ರಾರಂಭವಾದ ಕಾರ್ಯವನ್ನು ನೋಡಿ ಮುಧೋಳ ಪಟ್ಟಣದ ಸಾಹಿತಿಗಳು, ಸಾಹಿತ್ಯ ಆಸಕ್ತರು, ಗಣ್ಯಮಾನ್ಯರೆಲ್ಲರೂ ಈ ಒಂದು ಕಾರ್ಯವನ್ನು ನೋಡಿ ತಮ್ಮ ಬಹಳ ದಿನಗಳಿಂದ ನಡೆಯಬೇಕಾದಂಥ ಕೆಲಸ ಇಂದು ಪ್ರಾರಂಭವಾಗಿದೆ ಎಂದು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದರು. ಇಂತಹ ಒಂದು ರನ್ನನ ಹೆಸರು ಅಜರಾಮರವಾಗಿ ಉಳಿಯುವಂಥ ಇಂಥ ಒಂದು ಸರ್ಕಲದ ಒಂದು ಕಾರ್ಯವನ್ನು ನಮ್ಮ ಕ್ಷೇತ್ರದ, ನಮ್ಮ ಮತಕ್ಷೇತ್ರದ ಮಾನ್ಯ ಸಚಿವರಾದಂಥ ಶ್ರೀ ಆರ್ ಬಿ ತಿಮ್ಮಾಪುರ್ ಸಾಹೇಬರವರ ಸತತ ಪ್ರಯತ್ನದಿಂದ, ಅವರ ಮುಂದಾಳತ್ವದಲ್ಲಿ ಇಂದು ಕವಿಚಕ್ರವರ್ತಿ ರನ್ನನ ಬೃಹದಾಕಾರದ ದೊಡ್ಡದಾದ ಸರ್ಕಲನ್ನು ಕಟ್ಟುವಂಥ ಕಾರ್ಯವನ್ನು ಇಂದು ಪ್ರಾರಂಭಿಸಲಾಯಿತೆಂದು ಹೇಳಲು ನನಗೆ ಬಹಳ ಸಂತೋಷವಾಗುತ್ತದೆ.
ಇದೀಗ ನಿರ್ಮಾಣವಾಗುತ್ತಿರುವ ವೃತ್ತ ಬಹಳಷ್ಟು ಬೃಹತ್ ಮತ್ತು ಆಕರ್ಷಣೀಯವಾಗಿರಲಿದೆ ಎಂಬ ಮಾತು ಕೇಳಿ ಬರ್ತಿದೆ. ಒಟ್ನಲ್ಲಿ ಮುಧೋಳಕ್ಕೆ ಈ ವೃತ್ತ ಕಳಶಪ್ರಾಯವಿದ್ದಂತೆ. ಸುಂದರವಾದ ವೃತ್ತ ನಿರ್ಮಾಣವಷ್ಟೇ ಅಲ್ಲ, ಅದರ ನಿರ್ವಹಣೆಯನ್ನು ಸರಿಯಾಗಿ ಮಾಡಬೇಕಿದೆ. Run TV News, Mudhol.
ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಬೆಸ್ಟ್ ವಿದ್ಯಾ ಕೇಂದ್ರ ಅಂದ್ರೆ ಅದು ಬಿಎನ್ ಖೋತ್ ವಿದ್ಯಾಸಂಸ್ಥೆ. ಬೀಳಗಿ ತಾಲೂಕಿನ ಅನಗವಾಡಿಯಲ್ಲಿರುವ ಅತ್ಯಾಧುನಿಕ ಈ ಸಂಸ್ಥೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದೆ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ B N Khoth International Public School science, commerce, P U college ಮತ್ತು ಬಿಸಿಎ ಡಿಗ್ರಿ ಕಾಲೇಜ್ನಲ್ಲಿ ಸೀಟ್ ಅಡ್ಮಿಷನ್ ಮಾಡಿ ಭವಿಷ್ಯದ ಭದ್ರ ಬುನಾದಿ ಹಾಕಿಕೊಳ್ಳಿ. ಅತ್ಯುತ್ತಮ ಕಟ್ಟಡ, smart class, digital library, practical labs, ನುರಿತ ಬೋಧಕ ತಂಡ, ಜೆಡಬ್ಲ್ಇ, ನೀಟ್, ಕೆಸಿಇಟಿ ತರಬೇತಿ, ಜಿಮ್, ಹಾಸ್ಟೆಲ್, ವೈಫೈ, ವಿದ್ಯಾರ್ಥಿಗಳ ಹಿತರಕ್ಷಣೆಗಾಗಿ ಸ್ಕೂಲ್ ವ್ಯಾನ್, ಸಿಸಿಟಿವಿ ಸೌಲಭ್ಯಗಳಿವೆ. ವಿಶೇಷವಾಗಿ ಏಪ್ರಿಲ್ ಒಂದರಿಂದ ಮೇ ಹದಿನೈದರ ತನಕ ಬೇಸಿಗೆ ಶಿಬಿರ ನಡೆಸಲಾಗುತ್ತೆ. Sports, dance, music, art and craft, ವಿವಿಧ ಕೌಶಲ್ಯ ಬೆಳೆಸುವ ವಿಷಯಗಳನ್ನ ಕಲಿಸಲಾಗುತ್ತೆ. ಇಂದೇ ನಿಮ್ಮ ಮಕ್ಕಳ ಅಡ್ಮಿಷನ್ ಮಾಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.